ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ಪಾಪು ಇವಾಗ ಸದ್ಯಕ್ಕೆ ಮಲಗಿಸ್ತೀವಿ ಫ್ರೆಂಡ್ಸ್. ಆ ಇಂಜೆಕ್ಷನ್ ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ರಲ್ವ, ಫೈನಲ್ ಆಗಿ ಪಾಪು ಇಂಜೆಕ್ಷನ್ ಸಹಿತ ಕೊಡಿಸಿದ್ದಾಯಿತು. 3 ಇಂಜೆಕ್ಷನ್ ಕೊಟ್ಟಿದ್ದಾರೆ. ಯಪ್ಪ, ನಾನು ಒಂದೇ ಇಂಜೆಕ್ಷನ್ ಅಂದ್ಕೊಂಡು ಹೋಗಿದ್ದೆ. ನಿಮ್ಮ ಮಕ್ಳಿಗೂ ಸಹಿತ 3 ಇಂಜೆಕ್ಷನ್ ಕೊಟ್ಟಿದ್ದಾರೆ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. 3.5 ಮಂತ್ ಬೇಬಿಗೆ 3 ಇಂಜೆಕ್ಷನ್ ಕೊಡ್ತಾರಂತ ನನಗೂ ಸಹಿತ ತಿಳಿಸಿ ಫ್ರೆಂಡ್ಸ್. ಆ ಡ್ರಾಪು ಸಹಿತ ಎಡ್ತಡ್ದು ಹಾಕಿದ್ರು. ನಮ್ಮಳೋದಕ್ಕೆ ಕೊಡೋದು, ಆದರೆ ಸ್ವಲ್ಪ ಅವಳಿಗೆ ಜ್ವರ ಬಂದುಬಿಟ್ಟಿದೆ ಸಖತ್ತು. ಈ ಸರಿನೇ ಅಷ್ಟೊಂದು ಜ್ವರ ಬಂದುಬಿಟ್ಟಿದ್ದು. ಅದೇನೋ ನರ್ಸು ಜೋರಾಗಿ ಎಟ್ಟಿದ್ರು ಏನೋ ಗೊತ್ತಿಲ್ಲ, ಹೋದ ಸರಿ ಅಷ್ಟೊಂದು ಜ್ವರ ಬಂದಿರಲಿಲ್ಲ. ಇಂಜೆಕ್ಷನ್ ಕೊಡಿಸಿ ಆಲ್ರೆಡಿ 2 ಡೇಸ್ ಆಗಿದೆ. ಆದರೂ ಸಹಿತ 2 ಡೇಸ್ ಅವಳಿಗೆ ಜ್ವರ ಬಂದಿತ್ತು. ಇವಾಗ ಜ್ವರ ಕಂಪ್ಲೀಟಾಗಿ ಹೋಗಿದೆ. ಜ್ವರ ಟಾನಿಕ್ ಹಾಕಿ ಮಲಗಿಸಿದ್ವಿ. ಇವಾಗ ಸ್ವಲ್ಪ ಸಪ್ಪೆ ಮೂತಿ ಇಟ್ಕೋತಾಳೆ, ಅದೊಂದೇ ಬೇಜಾರಾಗುತ್ತೆ. ಮಾತಾಡ್ಸೋಕ್ಕೋದ್ರೆ ಮಾತಾಡೋದೇ ಇಲ್ಲ. ಸ್ವಲ್ಪ ಸ್ಮೈಲ್ ಮಾಡ್ತಾಳೆ, ಅದ್ರಲ್ಲಿ ಸಹಿತ ಸ್ವಲ್ಪ ಸ್ಮೈಲ್ ಮಾಡ್ತಾಳೆ. ನೋಡಿ ಒಂಥರ ಬೇಜಾರಾಯಿತು ಫ್ರೆಂಡ್ಸ್. ಮಲಗಿಸ್ಬಿಟ್ಟಿದ್ದೀನಿ ಚೆನ್ನಾಗಿ. ಇವಾಗ ಸ್ನಾನ ಮಾಡಿಸಿ ಮಲಗಿಸಿದ್ದಾಯಿತು. ಅಮ್ಮ ಚೆನ್ನಾಗಿ ಸ್ನಾನ ಮಾಡಿಸ್ಕೊಟ್ರು. ಮತ್ತು ಅಮ್ಮ ಬಟ್ಟೆನೂ ಸಹಿತ ಪಾಪುದು ಏನಿದೆ ನೋಡಿ, ಸುಸು ಮಾಡ್ಕೋತಾಳಲ್ವ, ಅದೇ ಬಟ್ಟೆ ಎಲ್ಲ, ಅದೆಲ್ಲ ಬಟ್ಟೆ ಎಲ್ಲ ಅಮ್ಮ ವಾಶ್ ಮಾಡ್ತಿದ್ರು. ನಾನು ಒಣಾಕ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಡೋಣ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ ಅಂತ ವೀಡಿಯೋನ ಇವಾಗ ಸ್ಟಾರ್ಟ್ ಮಾಡೋಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಬೇಗ 10K subscriber ಆಗಂಗೆ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ, ಜಾಸ್ತಿ ಮಾತಾಡಿದರೆ ಎದ್ದು ಬಿಡ್ತಾಳೆ ಅಂತ ಚೆನ್ನಾಗಿ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ ಫ್ರೆಂಡ್ಸ್. ಮತ್ತು ಕೈಗೆ ಕರಿಮಣಿ ವೈಟ್ ವೈಟದ್ದು ಬರುತ್ತೆ ಅಲ್ವಾ, ಅದು ಸಹಿತ ತೊಗೊಂಬಂದಿದ್ದೀವಿ, ಹಾಕಬೇಕು, ಹಾಕ್ತೀನಿ ಆಮೇಲೆ ಸ್ವಲ್ಪ. ಪಾಪು ಇವಾಗ ನೋಡಿ ಅಳ್ತಾ ಇದ್ದಾಳೆ, ಅದಕ್ಕೆ ನಾನು ಸ್ವಲ್ಪ ಹಾಗೆ ತಳ್ತಾ ಇದ್ದೀನಿ. ಈ ತೊಟ್ಲು ಸ್ವಲ್ಪ ಸೌಂಡ್ ಬರ್ತಾ ಇರುತ್ತೆ, ನಟ್ಟು ಸ್ವಲ್ಪ ಲೂಸ್ ಆಗಿದೆ ಏನೋ ಗೊತ್ತಿಲ್ಲ. ಕೊಬ್ಬರಿ ಎಣ್ಣೆ ಹಾಕಬೇಕು, ಹಂಗಾರೆ ಸರಿ ಹೋಗುತ್ತೆ. ಕೊಬ್ಬರಿ ಎಣ್ಣೆ ಹಾಕಿಸ್ಬೇಕು. ರಂಗನ ಕೈಲೂ ಸಹಿತ ನಿನ್ನೆ ಮೊನ್ನೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು ನಮಗಂತೂ. ಅದಕ್ಕೆ ವಿಡಿಯೋನೇ ಎರಡು ಪಾರ್ಟ್ ಇತ್ತು ಅಲ್ವಾ, ನಿನ್ನೆ ವಿಡಿಯೋನೇ ಶೂಟ್ ಮಾಡಿಲ್ಲ. ಇವತ್ತು ಸ್ವಲ್ಪ ರೆಸ್ಟ್ ತೊಗೊಂಡು ಇವತ್ತು ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೇನು ಇದು ಸಹಿತ ದಸರಾ ಬೇರೆ ಬರ್ತಾ ಇದೆ, ಗಾಡಿ ಪೂಜೆ ಮಾಡಬೇಕು ಬೇಡವೋ, ಇಲ್ಲ ದೀಪಾವಳಿ ಮಾಡೋಣ ಏನೋ ಅಂತ ಅನ್ನೋಂಗಾಗ್ಬಿಟ್ಟಿದೆ. ಅಮೌಂಟ್ ಬೇರೆ ಜಾಸ್ತಿ ಇಲ್ಲ. ದಸರಾ ಅಂದರೆ ಗಾಡಿ ಪೂಜೆ ನಾವು ಚೆನ್ನಾಗಿ ಮಾಡಬೇಕಾಗುತ್ತೆ. ನೋಡೋಣ, ಆದರೆ ದಸರಾಗೆ ಮಾಡ್ತೀವಿ, ಇಲ್ಲ ಅಂತಂದರೆ ನಾವು ದೀಪಾವಳಿಗೆ ಮಾಡೋಣ ಫೈನಲ್ ಆಗಿ ಡಿಸೈಡ್ ಮಾಡ್ಕೊಂಡು ಅಂತ. ಇವಾಗ ಇನ್ನೂ ಏನೂ ಐಡಿಯಾ ಇಲ್ಲ ಯಾವಾಗ ಮಾಡಬೇಕು ಅಂತ, ಇನ್ನೂ ಫೈನಲ್ ಮಾಡ್ಕೊಂಡಿಲ್ಲ. ಇವ್ರಿಗೆ ಸಾಗರ್ಗೆ ಇದು ಬೇಕಂತೆ, ಸಾಗರು, ಯಶಿಕಾ ಮತ್ತು ಭುವನ್ಗೆ ಮಂಡಕ್ಕಿ ಬೇಕಂತೆ. ಚರ್ಮುರಿ ಬರುತ್ತೆ ನೋಡಿ, ಅದು ಮಾಡಿಕೊಡ್ಬೇಕಂತೆ. ಪಿತೃಪಕ್ಷ ದಿನ ಮಂಡಕ್ಕಿ ಎಲ್ಲ ತೊಗೊಂಬಂದಿದ್ರಲ್ವ, ಅದ್ರದ್ದು ಜಾಸ್ತಿ ಇತ್ತು. 40 ರೂಪಾಯಿ ಕೊಟ್ಟು ದೊಡ್ಡ ಪ್ಯಾಕೆಟ್ ತೊಗೊಂಬಂದಿದ್ರು ಅಮ್ಮ. ಅದನ್ನೇ ಸ್ವಲ್ಪ ಮಾಡ್ಕೊಡಮ್ಮಿ, ಈವ್ನಿಂಗ್ ಸ್ನ್ಯಾಕ್ಸ್ ಆದರೂ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಮಿಕ್ಚರ್ ತೊಗೊಂಬಗು ಅಂತ ಕಳಿಸಿದ್ದೀನಿ. ಹಾಂ ಬನ್ನಿ, ಮಿಕ್ಚರ್ ತೊಗೊಂಬಂದು ಆ ಚರ್ಮರಿನೂ ಸಹಿತ ಮಾಡ್ತೀನಿ. ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋಬೇಕು. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆನೂ ಸಹಿತ ಆಗಬೇಕು ಫ್ರೆಂಡ್ಸ್. ಇವಳಿಗೆ ಸ್ವಲ್ಪ ಹುಷಾರಿಲ್ಲ ಅಂದರೆ ಅವಳ ಮುಂದೆನೇ ಇರಬೇಕಾಗುತ್ತೆ, ಎಲ್ಲೂ ಹೋಗೋ ಹಾಗಿಲ್ಲ. ಇಲ್ಲ ನಮ್ಮ ಅಮ್ಮ ಇರಬೇಕು, ರಂಗ ಇರಬೇಕು, ಇಲ್ಲ ನಾನು ಇರಬೇಕು, ಆ ಥರ ಆಗಿಬಿಟ್ಟಿದೆ. ಜ್ವರ ಎಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ. ನಿಮಗೆ ಪಾಪುಗೆ ಯಾವುದು ಜ್ವರ ಟಾನಿಕ್ ಹಾಕ್ತೀರಾ ಅಂತ ಕೇಳ್ತಾ ಇದ್ರಿ. ಯಾರ್ದೆಲ್ಲ ಮಕ್ಳಿಗೆ ಜ್ವರ ಬಂದಿರ್ತೇವೆ ನೋಡಿ, ಅಂಥವ್ರು ನೀವು ಹಾಕ್ಬೋದು. ಇಂಜೆಕ್ಷನ್ ಹಾಕಿಸಿದ ಮೇಲೆ ತುಂಬ ಓವರ್ ಜ್ವರ ಬರುತ್ತೆ ನೋಡಿ. ಜ್ವರ ಟಾನಿಕ್ ಬಂದ್ಬಿಟ್ಟು ಇದು ನೀವು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ನೀಟಾಗಿ ತೋರಿಸ್ತಾ ಇದ್ದೀನಿ. ಎಷ್ಟು ಸರಿ ತೋರಿಸಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಪದೇ ಪದೇ ತೋರಿಸೋದಕ್ಕಾಗೋದಿಲ್ಲ. ದಯವಿಟ್ಟು ವಿಡಿಯೋ ನೋಡೋದೇ ಇಲ್ಲ ನೀವು, ಸ್ಟಾರ್ಟಿಂಗ್ ನೋಡ್ತೀರಾ, ಆಮೇಲೆ ಮಧ್ಯೆ ಮಧ್ಯೆ ನೋಡೋದೇ ಇಲ್ಲ. ಅದಕ್ಕೋಸ್ಕರನೇ ಆ ವಿಡಿಯೋ ಫುಲ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಬಿಡಿ. ಇಲ್ಲ ಸೈಡಲ್ಲಿ ಪಿಕ್ಚರ್ ಸಹಿತ ಹಾಕ್ಬಿಡ್ತೀನಿ ನಿಮಗೆ, ಆದರೆ ಆಮೇಲೆ ಹಾಕ್ತೀನಿ ಫ್ರೆಂಡ್ಸ್, ಎಡಿಟಿಂಗ್ ಮಾಡಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಈಗ ಹೋಗಿ ಚರ್ಮುಡಿ ಮಕ್ಳಿಗೆ ಮಾಡಿಕೊಟ್ಟು ಇನ್ನು ಮಿಕ್ಕಿದೆಲ್ಲ ಬಾಕಿ ಅಡುಗೆಲ್ಲ ಮಾಡ್ಕೊಂಬಿಡೋಣ. ಆಮೇಲೆ ಮತ್ತೆ ಇನ್ನೊಂದು ಏನು ಅಂತಲೂ ಸಹಿತ ಹೇಳ್ತೀನಿ. ತುಂಬ ಖುಷಿ ಆಗ್ತಿದೆ. ಇಲ್ಲಿ ಫಸ್ಟಿಗೆ ಬಂದುಬಿಟ್ಟು ಮಂಡಕ್ಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಾರಿ, ಮಂಡಕ್ಕಿ ಎಲ್ಲ ಚರ್ಮುರಿ ಮಾಡ್ತಾಯಿದ್ದೀನಿ. ಚರ್ಮುರಿ ಎಷ್ಟೋ ದಿನ ಆಯಿತು. ನಾನು ಫಸ್ಟು ಸ್ಟಾರ್ಟಿಂಗು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅವಾಗ ಇದೇ ಥರನೇ ಕೂತ್ಕೊಂಡು ಚರ್ಮುರಿ ಮಾಡೋದನ್ನು ರೆಸಿಪಿ ತೋರಿಸಿದೆ. ಅದರಲ್ಲಿ ವ್ಯೂಸೇ ಹೋಗಿರಲಿಲ್ಲ, ಒಂದು 50-60 ಹೋಗಿದ್ದು ಸ್ಟಾರ್ಟಿಂಗಲ್ಲಿ. ಚೆನ್ನಾಗಿ ಮಾಡಿದೆ. ಇವತ್ತು ಕ್ಯಾರೆಟ್ ಇರಲಿಲ್ಲ, ಹಾಗೆ ಮಾಡಿಬಿಡೋಣ ಬೇಗ ಬೇಗ ಅಂತ ಹೇಳ್ಬಿಟ್ಟು ಬೇಗ ಮಾಡ್ತಾಯಿದ್ದೀನಿ. ಮಕ್ಕಳು ಬೇರೆ ಕೇಳ್ತಾ ಇದ್ರಲ್ವ. ಹಾಂ ನೋಡಿ, ಯಶು ಸೈಡಿಂದ ನೋಡ್ತಿರ್ಬೋದು ನೀವು, ಅಲ್ಲಿ ತಾನು ತಾನು ತಿಂತಾ ಇದ್ದಾಳೆ ಮಂಡಕ್ಕಿನ. ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ, ಈರುಳ್ಳಿ ಮತ್ತು ಕೊತ್ತಂಬರಿ, ಚಿಕ್ಕದಾಗಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೆ, ಎರಡೆರಡು ಚಿಕ್ಕ ಪುಟಾಣಿದು. ಅದಕ್ಕೆ ಮಿಕ್ಸರ್ ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಿಂಬೆಹಣ್ಣು ಹಾಕೋಬೇಕಾಗುತ್ತೆ. ನಿಂಬೆಹಣ್ಣನ್ನು ಸಹಿತ ಹಾಕ್ಕೊಳ್ತೀನಿ. ಮಧ್ಯೆ ಮಧ್ಯೆ ನಾನು ಸಹಿತ ಮಿಕ್ಸರನ್ನು ತಿಂತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನನ್ನ ಬಾಯಿಗೆ ಮೊನ್ನೆ ಪಿತೃಪಕ್ಷ ಆದಮೇಲೆ ನಮ್ಮ ಅಕ್ಕ ಎಲೆ ಒಂದರಿಂದ ಒಂದು ಎಲೆ ಕೊಟ್ಟು ಕೊಟ್ಟು ಅದು ಸುಣ್ಣ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದೆ. ಎಷ್ಟು ಖಾರ ಅಂದರೆ ಸಖತ್ತು ಖಾರ, ಬಾಯಿ ರುಚಿನೇ ಗೊತ್ತಾಗ್ತಿಲ್ಲ. ಅದಕ್ಕೆ ಉಪ್ಪು ಬೇಕೇನೋ ಅಂತ ಹೇಳ್ಬಿಟ್ಟು ನಾನು ಉಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ ಫ್ರೆಂಡ್ಸ್. ಅದು ಚರ್ಮರಿಗೆ ಉಪ್ಪನ್ನು ಜಾಸ್ತಿ ಹಾಕಿದರೆ ಚೆನ್ನಾಗಿರೋದಿಲ್ಲ ಟೇಸ್ಟು. ಸ್ವಲ್ಪ ಕಡಿಮೆ ಹಾಕಿದರೆ ಏನೋ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು. ನಾನೇ ಟೇಸ್ಟ್ ಮಾಡ್ತಾ ಮಾಡ್ತಾ ಅಯ್ಯೋ ಇನ್ನೂ ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗಿದೆ ಅಂತ ಇನ್ನೂ ಉಪ್ಪು ಜಾಸ್ತಿ ಹಾಕ್ಬಿಟ್ಟೆ. ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ತಿಂದರು ಫ್ರೆಂಡ್ಸ್. ಆ ಯಶುಗೆ ಸ್ವಲ್ಪ ಮಿಕ್ಚರ್ ಕೊಟ್ಟಿದ್ದೀನಿ. ಹಂಗೆ ಸೈಲೆಂಟಾಗಿರಬೇಕು ಅಂದರೆ ಈ ಥರದ್ದೆಲ್ಲ ಕೊಡಬೇಕಾಗುತ್ತೆ ಮಕ್ಕಳಿಗೆ. ವಿಡಿಯೋ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್, ಎಷ್ಟು ಕಷ್ಟ ಗೊತ್ತಾ. ತುಂಬ ಪೇಷನ್ಸಿಂದ ಯೂಟ್ಯೂಬ್ ಮಾಡೋರಿಗೆ ಮಾಡ್ಬೋದು. ನಾನು ಅದೇ ರೀತಿ ತುಂಬ ಪೇಷನ್ಸಿಂದ ಈ ಮಕ್ಕಳನ್ನೆಲ್ಲ ಕಟ್ಕೊಂಡು ಮಾಡ್ತಾಯಿದ್ದೀನಿ. ಯಶು ಒಂದೊಂದ್ಸರಿ ಎಷ್ಟು ತರಲೆ ಮಾಡ್ತಾಳೆ ಗೊತ್ತಾ ಫ್ರೆಂಡ್ಸ್, ಸಖತ್ತು ತರಲೆ ಮಾಡ್ತಾಳೆ. ಎಲ್ಲದೂ ಸಹಿತ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಒಂದ್ಸರಿ ರೇಗಾಡ್ಬಿಡ್ತೀನಿ, ಹತ್ತು ಬಿಡ್ತಾಳೆ. ಒಂದ್ಸರಿ ನನಗೆ ಸೈಲೆಂಟ್ ಆಗಿಬಿಡ್ತೀನಿ, ಅಯ್ಯೋ ಮಕ್ಕಳಲ್ವ ಅಂತ ಹೇಳ್ಬಿಟ್ಟು ನಾನೇ ಸಮಾಧಾನ ಮಾಡ್ಕೊತೀನಿ. ಬನ್ನಿ ಲಾಸ್ಟಿಗೆ ಉಪ್ಪನ್ನು ನೋಡಿ ಹಾಕ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ, ರುಚಿ ಇಲ್ವೇನೋ ಅಂತ ಹಾಕ್ತಾಯಿದ್ದೀನಿ. ಫೈನಲಾಗಿ ಏನೋ ಚರ್ಮುರಿ ರೆಡಿ ಆಯಿತು. ಆದರೆ ಸ್ವಲ್ಪ ಕ್ಯಾರೆಟ್ ಇದ್ದರೆ ಚೆನ್ನಾಗಿರ್ತಿತ್ತು. ಸೌತೆಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಸೌತೆಕಾಯಿ ಕಾಣ್ತಾ ಇದೆ, ಮೊನ್ನೆ ತಂದಿದ್ದು ಎಷ್ಟೊಂದು ಸೌತೆಕಾಯಿ ಇತ್ತು, ಅದನ್ನೇ ಹಾಕಿದ್ದೀನಿ. ಸೌತೆಕಾಯಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿತ್ತು. ನಿಂಬೆಹಣ್ಣು ಹುಳಿ ಫೈನಲಾಗಿ ಟಚ್ ಕೊಟ್ಟರೆ ಸೂಪರಾಗಿರುತ್ತೆ. ಕೊತ್ತಂಬರಿನ ಸಹಿತ ಹಾಕಿದ್ದೀನಿ. ಟೇಸ್ಟ್ ಮಾತ್ರ ಬೊಂಬಾಟಾಗಿತ್ತು. ಆದರೆ ಸ್ವಲ್ಪ ಉಪ್ಪು ಕಡಿಮೆ ಹಾಕಬೇಕಿತ್ತು, ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತಷ್ಟೇ, ಜಾಸ್ತಿ ಆಗಲಿಲ್ಲ. ಇನ್ನೊಂದು ಸ್ವಲ್ಪ ಅದರೊಳಗೆ ಮಂಡೆ ಅಕ್ಕಿ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಾಯಿತ್ತು. ಈಗ ಎಲ್ಲರೂ ಸಹಿತ ಚರ್ಮುರಿ ತಿಂದಿದ್ದಾಯಿತು. ಬಟ್ಟೆಗಳ್ನೆಲ್ಲ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮಳೆ ಬೇರೆ ತುಂಬ ಇವತ್ತು ಜೋರು ಬಂತು ಅಲ್ವಾ, ಸಖತ್ತು ಜೋರು ಬಂತು ಮಳೆ ಮಾತ್ರ.
ಯಾವತ್ತೂ ನೋಡಲಿಲ್ಲ ಅಷ್ಟು ಜೋರು ಮಳೆ ಬಂತು. ಇತ್ತೀಚೆಗೆ ಯಾವತ್ತೂ ಇಷ್ಟೊಂದು ಮಳೆ ಬಂದಿರಲಿಲ್ಲ, ಇವತ್ತೇ ಫಸ್ಟ್ ಟೈಮು ಮಳೆ ಬಂದಂಗಾಗಿತ್ತು. ಅದಕ್ಕೆ ಒಳಗಡೆ ಬಟ್ಟೆ ಎಲ್ಲ ಯಾವುದೇ ಒಣಗಿಲ್ಲ, ಒಣಗಿದೆ ಅದೆಲ್ಲ ತೆಗ್ದು ನೋಡ್ಕೊಳ್ತಾ ಇದ್ದೀನಿ. ಮತ್ತು ಊರಿಗೆ ಬೇರೆ ನಾಳೆ ಹೋಗ್ಬೇಕು ಅಲ್ವಾ, ಎಲ್ಲ ಫೋಲ್ಡ್ ಮಾಡಿಟ್ಟು ಹೋಗಬೇಕು. ಮತ್ತು ಅದೆಲ್ಲದೂ ಸಹಿತ ಬ್ಯಾಗಿಗೂ ಸಹಿತ ಪ್ಯಾಕ್ ಮಾಡಿ ಇಟ್ಕೊಳ್ಳೋಣ ಅಂತ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಪಾಪುನವೇ ಮೇಯ್ನ್, ನಮಗಿಲ್ಲ ಅಂದರೂ ಪರವಾಗಿಲ್ಲ, ಪಾಪುದು ಯಾವ್ಯಾವ್ದು ಬಟ್ಟೆ ಇದು ಬೇಕು, ಮತ್ತು ಮಗುಗೆ ಯಾವ ಕ್ರೀಮ್ ಬೇಕು, ಮತ್ತು ಮೇಯ್ನ್ ಟಾನಿಕ್ಕು ತೊಗೊಂಡೋಗ್ಬೇಕಾಗುತ್ತೆ ಅವಳಿಗೆ. ಕಫ ಆದರೆ ಅಲ್ಲಿ ವೆದರೇ ಬೇರೆ ಇರುತ್ತೆ, ಇಲ್ಲಿ ವೆದರೇ ಬೇರೆ ಇರುತ್ತೆ. ಸ್ವಲ್ಪ ಟಾನಿಕ್ಗಳನ್ನೆಲ್ಲ ತೊಗೊಂಡೋಗ್ಬೇಕು. ಕೋಲ್ಡು, ಕಫ, ಜ್ವರ ಬಂದರೆ ಜ್ವರದ್ದು ಅದೆಲ್ಲ ತೊಗೊಂಡೋಗ್ತೀನಿ. ಎಲ್ಲ ಮೇಯ್ನ್ ಅದನ್ನೇ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಎಲ್ಲದೂ ಸಹಿತ ಪ್ಯಾಕಿಂಗ್ ಆಗಿದೆ. ಪಾಪುದು ಪೌಡರು, ಕ್ರೀಮ್ ಅದೆಲ್ಲದು ಸಹಿತ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಮೇಯ್ನು ನೀವೇನಾದ್ರು ಊರಿಗೆ ಹೋಗ್ತಿದ್ದೀರಾ ಅಂತಂದರೆ ಪಾಪುಗೆ ಏನೆಲ್ಲ ಇಂಪಾರ್ಟೆಂಟ್ ಡೈಲಿ ರೋಟೀನ್ ಏನು ಮಾಡ್ತೀರಾ ನೋಡಿ, ಅದನ್ನೆಲ್ಲ ನೀವು ಚಿಕ್ಕ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋದರೆ ನಿಮಗೆ ತುಂಬ ಈಸಿ ಆಗುತ್ತೆ. ಕೈಗೆ ಸಿಗಂಗೆ ಮಾಡ್ಕೋಬೇಕು, ಬೇಗ ಕೈಗೆ ಸಿಕ್ಕಿದ್ರೆ ನಿಮಗೂ ಸಹಿತ ಬೇಗ ಎಲ್ಪ್ಫುಲ್ ಆಗುತ್ತೆ. ಮುಂಚೆ ಫ್ರೆಂಡ್ಸ್ ಆ ಊರಿಗೆ ಹೋಗ್ಬೇಕಾದ್ರೆ ಹೊಸ್ದಾಗಿ ಮದುವೆ ಆಗಿದ್ದಾಗ ಆರಾಮಾಗಿ ನಾವಿಬ್ಬರೇ ಬೈಕಲ್ಲಿ ಆರಾಮಾಗಿ ಹೋಗ್ತಾಯಿದ್ವಿ. ಬೈಕಲ್ಲಿ ಸ್ಯಾಂಟ್ರೋ ಕಾರಿತ್ತು ಅವಾಗ, ಸೆಕೆಂಡ್ ಹ್ಯಾಂಡ್ಲು ತೊಗೊಂಡಿದ್ರು ನನ್ನ ಹಸ್ಬೆಂಡು. ಆವಾಗ ಕಾರಿತ್ತಲ್ವ, ಆರಾಮಾಗಿ ಹೋಗ್ಬಿಡಿವಿ. ಆಮೇಲೆ ಮಗು ಆಯಿತು, ಸ್ವಲ್ಪ ಕಷ್ಟ ಅಂತ ಅನಿಸೋದು. ಆದರೆ ಸ್ವಲ್ಪ ಮಗು ಚೆನ್ನಾಗಿ ಅವಳು ಮಾತಾಡೋದೆಲ್ಲ ನೋಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇವಾಗ ಎರಡೆರಡು ಮಕ್ಕಳು ಕರ್ಕೊಂಡು ಹೋಗ್ಬೇಕು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅವ್ರು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಏನು ಏನಮ್ಮ? ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪಾಪ ಎದ್ದಿದ್ದಾಳೆ ಚಿನ್ನಿ. ಫೋರ್ಸ್ ಮಾಡಿ ಮಲಗಿಸಿಲ್ಲ ಪಾಪ, ಎದ್ದೊಳ್ಳೆ ಆಟ ಆಡಲಿ ಅಂತ ನಾನೇ ಎಬ್ಬಿಸಿದ್ದೀನಿ ಅಲ್ವಂಚಿನಿ. ಏನಮ್ಮ ನೋಡಿ, ಕ್ಯಾಮ್ರಾ ಆನ್ ಆದರೆ ಸಾಕು, ಅಲ್ಲಿ ದೂರ ಇಟ್ಟಿದ್ದೀನಿ, ಅಲ್ಲೇ ನೋಡ್ತಾ ಇದ್ದೆ, ಅಲ್ಲೇ ನೋಡ್ತಾ ಇದೆ ಬಂಗಾರಿ. ಪಾಪಗೆ ಯಾವಾಗಲೇ ಹೇಳ್ದಂಗೆ ಕೈಗೆ ಕಾಲಿಗೆ ಸಾಗರ್ ಕೈಲಿ ತರಿಸಿದ್ದೆ. ಮನೆ ಹತ್ರನೇ ಪರಿಚಯ ಪಾಪ ಅವರು. 20 ರೂಪಾಯಿಗೆ 4 ಕೊಟ್ಟಿದ್ದಾರೆ ನೋಡಿ, ಕೈಗೆ ಹಾಕೊಳ್ಳೋದು ಕಾಲ್ಗೆ ಹಾಕೊಳ್ಳೋದು. ಕರೆಂಟ್ ಹೋಯ್ತು ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ತಾನೇ ಸ್ವಲ್ಪ ಚಾರ್ಜರ್ ಲೈಟ್ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಕಂಪಲ್ಸರಿಯಾಗಿ ಇದನ್ನು ಹಾಕ್ಕೊಳ್ಳೇಬೇಕಂತೆ, ಅದಕ್ಕೆ ಇದನ್ನು 4 ತರಿಸಿದ್ದೆ, ಚೆನ್ನಾಗಿದೆ. ಇವಾಗ ಹಾಕೊಂಡು ಬನ್ನಿ. ಇದು ಈ ಥರ ಮಾಡ್ಬೋದು, ಎಷ್ಟು ಸೈಜಿಗೆ ಆಗುತ್ತೆ ನೋಡಿ, ಅಷ್ಟಿಗೆ ನಾವು ಕಂಫರ್ಟಬಲ್ಗೆ ಮಾಡ್ಕೊಳ್ಬೋದು. ಕೈಗೆ ಹಾಕ್ತೀನಿ, ಹೆಂಗೆ ಕಾಣುತ್ತೆ ಅಂತ. ವಾವ್ ನೋಡಿ, ಕ್ಯೂಟಾಗಿ ಕಾಣ್ತಾ ಇದೆ. ಆಮೇಲೆ ತೋರ್ತೀನಿ ಲೈಟ್ ಬಂದಮೇಲೆ. ಬಾ ಚಿನ್ನಿ, ಏ ಚಿನ್ನಿ, ಕಾಲ್ಗೂ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಆ 4 ಇದೆ ಅಲ್ವಾ, ಕಾಲ್ಗೂ ಸಹಿತ ಹಾಕ್ಬಿಡ್ತೀನಿ. ಏನಮ್ಮ ಚಿನ್ನಿ, ಅಯ್ಯಮ್ಮ ಎಲ್ಲ ನೋಡಿ, ಅಯ್ಯೋ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಇವಾಗ ಹೆಣ್ಣು ಪಾಪು ಥರ ಕಾಣ್ತಾ ಇದ್ದಾಳೆ. ಸಿಸ್ಟರ್ ಪಾಪುಗೆ ಮಣಿದು ಬರುತ್ತಲ್ಲ ಅದೆಲ್ಲ ಕಟ್ಟಿ ಅಂತ ಹೇಳ್ತಾ ಇದ್ರು, ದೃಷ್ಟಿ ಆಗ್ಬಿಡುತ್ತೆ ಕಟ್ಟಿ ಪ್ಲೀಸ್ ಕಟ್ಟಿ ಅಂತ ಹೇಳ್ತಾ ಇದ್ವಿ. ಅದಕ್ಕೆ ಇವತ್ತು 4 ತರಿಸಿ ಹಾಕೊಂಡಿದ್ದೀನಿ. ಏನು ಚಿನ್ನಿ, ಏನಮ್ಮ ಕೂಡಿಸ್ಕೊಳ್ಳ ನಿನ್ನ ಚಿನ್ನಿ? ನೋಡಿ ಫ್ರೆಂಡ್ಸ್, ಆ ಕೈ ನಮ್ಮ ಪಾಪುದು ವಾ ಹೆಂಗೆ ಕಾಣ್ತಾ ಇದೆ. ಚಿನ್ನಿ ತೋರ್ಸಮ್ಮ, ಕೈದು ಕೈದು ಕೈಗೂ ಹಾಕೊಂಡಿದ್ದಾಳೆ, ಕಾಲ್ಗೂ ಹಾಕೊಂಡಿದ್ದಾಳೆ. ಮತ್ತು ಇದನ್ನು ತರೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ತಾಮ್ರದ್ದು ಕಡ್ಗ ಬರುತ್ತೆ ನೋಡಿ, 5 ಥರದ್ದು ಮಿಕ್ಸ್ ಮಾಡಿ ಇದನ್ನು ಹಾಕ್ತಾರೆ. ಅವಾಗೆಲ್ಲ ನಾನು ಹಾಕೊಳ್ತಾ ಇದ್ದೆ 5 ಥರದ್ದು. ಏನು ನೋಡ್ತಾ ಇದ್ದಾಳೆ ಓ, ಇದು ಗೊಂಬೆ ನೋಡ್ತಾ ಇದ್ದಾಳೆ ಫ್ರೆಂಡ್ಸ್. ತಗೊಳವ, ಏನು ನೋಡ್ತೀಯಮ್ಮ ಇದನ್ನ? ಏನು ನೋಡ್ತೀಯಾ? ಇದ್ರ ಜೊತೆ ಮಾತಾಡಿದ್ರು ಫ್ರೆಂಡ್ಸ್. ಯಶು ಹತ್ರ ಚಿಕ್ಕ ಗೊಂಬೆ ಇದೆ, ಅದ್ರ ಜೊತೆ ಸಹಿತ ಮಾತಾಡ್ತಾ ಇರ್ತಾಳೆ. ಏನು ಮಾತಾಡೋದಮ್ಮ ಚಿನ್ನಿ? ಹಾಂ, ಏನು ಮಾತಾಡ್ತೀಯ ನೀನು? ಹಾಂ, ಮಾತಾಡು. ನೋಡಿ, ಅದನ್ನೇ ನೋಡ್ತಾ ಇದ್ದಾಳೆ. ಒಂದ್ಸರಿ ಭಯ ಬಿತ್ಕೊಂಡ್ಬಿಡ್ತಾಳೆ. ಸಡನ್ನಾಗಿ ಹಿಂಗೆ ತಂದುಬಿಟ್ರೆ ಭಯ ಆಗ್ಬಿಡ್ತಾಳೆ, ಹಿಂಗೆ ಅಂದ್ಬಿಡ್ತಾಳೆ. ನನ್ನ ಫೇಸು ನೀಟಾಗಿ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಚಿನ್ನಿ ಈಗ ಎದ್ದಿದ್ಲು ಅಲ್ವಾ? ಅಕ್ಷಿ ಅಕ್ಷಿ ಈಗ ಎದ್ದಿದ್ಲು ಅಲ್ವಾ, ಅದಕ್ಕೆ ತೋರಿಸಿದ್ದೀನಿ. ಚಿಕ್ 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 ಚಿಕ್. ಏನು ಚಿನ್ನಿ ಅದನ್ನೇ ನೋಡ್ತಾ ಇದ್ದಾಳೆ. ಏನು ನನ್ನ ಫ್ರೆಂಡ್ ಇಲ್ಲಿ ಬಂದು ಕುಂತ್ಬಿಟ್ಟಿದ್ದಾರಲ್ಲ ಅಂತ ನೋಡ್ತಾ ಇದ್ದಾಳೆ. ಚಿನ್ನಿ ಇಲ್ಲಿ ಇಲ್ಲಿ. ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ಇಂಜೆಕ್ಷನ್ನು ಕೊಡಿಸಿ ಪರವಾಗಿಲ್ಲ, ಚೆನ್ನಾಗಿದ್ದಾಳೆ ಇವಾಗ ಆರಾಮಾಗಿ. ಆದರೆ ನೋಡಿ ಎಷ್ಟು ಮಾತಾಡ್ಸಿದ್ರೆ ಸಹಿತ ಮಾತಾಡ್ತಾ ಇಲ್ಲ. ಮುಂಚೆ ಆಗಿದ್ರೆ ಚೆನ್ನಾಗಿ ಜಾಸ್ತಿ ಮಾತಾಡೋಳು, ಇವಾಗ ವಾಯ್ಸೇ ಇಲ್ದಂಗೆ ಆಗ್ಬಿಟ್ಟಿದೆ ನನ್ನ ಮಗಳದ್ದು. ಏನು ಚಿನ್ನಿ? ಕರೆಂಟ್ ಬಂತು ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಸ್ವಲ್ಪ ಮಳೆ ಬಂದರೂ ಸಹಿತ ಕರೆಂಟ್ ತೆಗೆದುಬಿಡ್ತಾರೆ, ಅದೇನೋ ಗೊತ್ತಿಲ್ಲ. ಎಲೆಕ್ಟ್ರಾನಿಕ್ ಸಿಟಿ ಲೈನು ಇದೆ, ಆದರೆ ಯಾಕೋ ಗೊತ್ತಿಲ್ಲ ಕರೆಂಟ್ ತೆಗೆದ್ಬಿಡ್ತಾರೆ. ಅಡುಗೆ ಮಾಡ್ತಾಯಿದ್ದೀನಿ, ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಡಲೆಕಾಳು ಮತ್ತು ಬದನೆಕಾಯಿ. ಬದನೆಕಾಯಿ ತಿನ್ನೋದಿಲ್ಲ ನಾನು, ಸ್ವಲ್ಪ ಹುಳಿ ಸಾಂಬಾರಿಗೆ ಅಂತ ಬದನೆಕಾಯಿ ಅದೆಲ್ಲ ಹಾಕಿದ್ದೀವಿ. ಚೆನ್ನಾಗಿರುತ್ತೆ. ಒಂದೇ ಒಂದು ಆಲೂಗೆಡ್ಡೆ ಅದೆಲ್ಲ ಮಿಕ್ಸ್ ಆಗಿ ಮಾಡಿದ್ದೀವಿ. ನಾನು ತಿಳಿ ಸಾಂಬಾರು ತಿನ್ಕೊಂಬಿಡ್ತೀನಿ. ಮುದ್ದೆ ತಿನ್ನೋಂಗಾಗ್ಬಿಡುತ್ತೆ, ಎಷ್ಟೊತ್ತಿಗೆ ಮುದ್ದೆ ತಿನ್ನೋಣ ಅಂತ ಅನ್ನಿಸ್ಬಿಟ್ಟಿತ್ತು. ಹೊಟ್ಟೆ ಬೇರೆ ಹಸಿತಾ ಇತ್ತಾ. ಹುಳಿ ಸಾಂಬಾರು, ಕಡಲೆಕಾಳು ಹುಳಿ ಸಾಂಬಾರು ತುಂಬ ಸಖತ್ತಾಗಿರುತ್ತೆ ಮಾತ್ರ. ಅದಕ್ಕೆ ಮೇಯ್ನ್ ನೀವು ಮಸಾಲೆನ ಚೆನ್ನಾಗಿ ರುಬ್ಕೊಂಡ್ರೆ ಮಾತ್ರ ಕಡಲೆಕಾಳು ಹೆಸ್ರುಕಾಳು ಮಿಕ್ಸೆಡ್ ಹಾಕಿ ಮಾಡಬೇಕು. ಅಮ್ಮ ಹೆಸ್ರುಕಾಳು ನೆನೆ ಹಾಕಿದ್ದಾರೆ ಅಂತ ಅಂದ್ಕೊಂಡೆ, ಅದೇ ಹೆಸ್ರುಕಾಳು ನೆನೆ ಹಾಕಿಲ್ಲ, ಕಡಲೆಕಾಳು ಮಾತ್ರ ನೆನೆ ಹಾಕಿದ್ರು. ಅದೇ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ದೀನಿ. ಅಮ್ಮ ಒಂದು ಕಡೆ ರೈಸಿಗೆ ಇಡ್ತೀನಿ ತೊಗೊಂಬರಮ್ಮ, ಇನ್ನೊಂದು ಕುಕ್ಕರನ್ನು ಅಕ್ಕಿ ತೊಳ್ದು ಹಾಕ್ತೀನಿ ಅಂತ ಹೇಳ್ತಾಯಿದ್ರು. ಕುಕ್ಕರನ್ನು ಸಹಿತ ಕೊಟ್ಟಿದ್ದೀನಿ. ಒಂದು ಕಡೆ ನಾನು ಮಾಡಿದರೆ ಇನ್ನೊಂದು ಕಡೆ ಅಮ್ಮ ಮಾಡಿಬಿಡ್ತಾರೆ ಬೇಗ. ಮಕ್ಕಳಿರೋರ ಮನೇಲಿ ಬೇಗನೆ ಅಡುಗೆ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್. ಒಂದು 7:30 ಅಮ್ಮಮ್ಮ ಅಂದರೆ 8 ಗಂಟೆ ಒಳಗಡೆ ನಾವು ಬೇಗನೆ ಅಡುಗೆ ಮಾಡಿ ಊಟ 9 ಗಂಟೆ ಅಮ್ಮಮ್ಮ ಅಂದರೆ 9 ಗಂಟೆ ಒಳಗಡೆ ಊಟ ಎಲ್ಲ ಆಗಿರುತ್ತೆ ನಮ್ಮದು. ಇನ್ನೇನಿದ್ರು ನಾನು ಎಡಿಟಿಂಗ್ ಮಾಡ್ಕೊಳ್ತೀನಿ, ಇಲ್ಲ ಮಕ್ಕಳು ನೋಡ್ಕೊಳ್ತೀನಿ, ನಾನು ಊಟ ಮಾಡಿ ಟಿವಿ ನೋಡೋದಾದರೆ ಟಿವಿ ನೋಡ್ತಿರ್ತೀನಿ, ಸ್ವಲ್ಪ ಹೊತ್ತು ಮನೆಯವ್ರ ಹತ್ರ ಮಾತಾಡ್ತಿರ್ತೀನಿ. ಆ ಥರ ಬೇಗ ಅಡುಗೆ ಮಾಡಿದರೆ ಮಕ್ಕಳು ಸಹಿತ ಬೇಗ ಚೆನ್ನಾಗಿ ಊಟ ತಿಂತಾರೆ.
ಹಾಯ್.
ಓಕೆ ಫ್ರೆಂಡ್ಸ್, ಇವತ್ತನೇ ಸಾಂಬಾರು ಮಾಡಿ ಊಟ ಎಲ್ಲ ಆಯಿತು. ಚೆನ್ನಾಗಿತ್ತೇನೆ ಸಾಂಬಾರು?
ಓ ಸೂಪರ್.
ಹುಳಿ ಸಾಂಬಾರು ಸೂಪರಾಗಿತ್ತು. ಕಡಲೆಕಾಳು ತಿನ್ನಲ್ಲ ನನ್ನ ಹಸ್ಬೆಂಡು. ತರಕಾರಿ ಎಲ್ಲ ಚೆನ್ನಾಗಿತ್ತಾ? ಸಾಂಬಾರು ಟೇಸ್ಟ್ ಇತ್ತಾ?
ಓ ಚಿನ್ನಿ ಬಾರಮ್ಮ.
ಸಖತ್ತಾಗಿತ್ತು ಹುಳಿ ಸಾಂಬಾರು. ಕೂಚು ಚಿನ್ನಿ.
ನೀನು Hi like ಮಾಡು.
ಇವಾಗ
Hi hello.
Like ಮಾಡಿ.
How are you? I am fine.
ಹಾಂ.
ಏನ್ ಸಮಾಚಾರ? ಅಷ್ಟೇ ಇಂಗ್ಲೀಷ್ ನಮ್ಗೆ ಬರೋದು.
ಹಾಂ, ಅಷ್ಟೇ.
ನನಗೆ. ಹಾಂ ಸರಿ, ಓಕೆ ಫ್ರೆಂಡ್ಸ್, ಬನ್ನಿ ಸ್ಯಾರಿ ತೋರಿಸ್ತೀನಿ.
ಹ್ಞೂ,
ಏನಪ್ಪ ಅಂತ ಅಂದರೆ ಇಷ್ಟು ದಿನ ಊರಿಗೆ ಹೋಗಿರಲಿಲ್ಲ ಫ್ರೆಂಡ್ಸ್. ಫೈನಲ್ ಆಗಿ ಊರಿಗೆ ಹೋಗ್ತಾ ಇದ್ದೀವಿ. ಯಾವ ಊರಿಗೆ ಅಂತ ಕೇಳ್ತಿರ್ಬೋದು, ರಂಗರೂರಿಗೆ, ನನ್ನ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೀವಿ ಅಲ್ವೇ? ನಾಳೆನೇ ಹೋಗ್ತಾ ಇದ್ದೀವಿ.
ಹೌದು.
ಬೆಳಗ್ಗೆ ಬೇಗ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಆ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಾಗಿದೆ. ಪ್ಯಾಕಿಂಗ್ ಏನು ತೋರಿಸೋದಿಲ್ಲ. ಪಾಪದ ಏನೆಲ್ಲ ಪ್ಯಾಕಿಂಗ್ ಮಾಡ್ತೀರಾ ಅಂತ ತೋರಿಸಿ ತೋರಿಸಿ ನಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ತಾ ಇರ್ತೀರಾ. ಆದರೆ ಅರ್ಜೆಂಟಲ್ಲಿ ಏನೂ ಆಗಲಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಇನ್ನೊಂದ್ಸರಿ ಊರಿಗೆ ಹೋದಾಗ ಪ್ಯಾಕಿಂಗ್ ಮಾಡಿ ತೋರಿಸ್ತೀನಿ. ಬನ್ನಿ, ಇವಾಗ ಸ್ಯಾರಿನ ತೊಗೊಂಬಂದಿತ್ತು ಅಮ್ಮ, ತೋರಿಸ್ತೀನಿ ಯಾವ ರೀತಿಯಾಗಿ ತೊಗೊಂಬಂದಿದ್ದಾರೆ. ಮತ್ತು ಬ್ಲೌಸು ಸಹಿತ ಸ್ಟಿಚಿಂಗ್ ಮಾಡೋದಕ್ಕೆ ಕೊಟ್ಟಿದ್ದೆ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸ್ಯಾರಿನೂ ಸಹಿತ ಇಷ್ಟ ಆಯಿತು ನನಗೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ದೋಗಬೇಕು, ರಾತ್ರಿ ಎಲ್ಲ ಪಾಪು ಬೇರೆ ಮಲ್ಕೋತಾ ಇಲ್ಲ, ರಂಗನೂ ಸಹಿತ ಎದ್ದಿರ್ತಾರೆ. ಎದ್ದಿರ್ತೀಯಾ? ಹ್ಞೂ ಅಂತ ಈಗ ಹೇಳೋದು ಅಷ್ಟೇ ಫ್ರೆಂಡ್ಸ್. ರಾತ್ರಿ ಸ್ವಲ್ಪ ಹೊತ್ತು ಎದ್ದೇಳ್ತಾರೆ ಅಷ್ಟೇ, ಅದು ಪಾಪ ಅವ್ರು ಮಲ್ಕೊಂಡ್ಬಿಡ್ತಾರೆ. ಫಸ್ಟು ನಮ್ಮ ಅಕ್ಕನ ತೋರಿಸ್ಬಿಡ್ತೀನಿ, ಆಮೇಲೆ ನನ್ನ ತೋರಿಸ್ತೀನಿ. ಇದು ಬಂದು ನಮ್ಮ ಅಕ್ಕಗೆ ಫಂಕ್ಷನ್ಗೆಲ್ಲ ಉಡೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಈ ಥರದ್ದು ತೊಗೊಂಬಂದಿದ್ದಾರೆ. ಬ್ಲೌಸ್ ಡಿಸೈನ್ ತೋರಿಸ್ತೀನಿ. ಚಿನ್ನಿ ತಡಿಯಮ್ಮ ನೋಡಿ, ಈ ಥರದಲ್ಲಿ ತೊಗೊಂಬಂದಿದ್ದಾರೆ, ರೇಷ್ಮೆ ಸ್ಯಾರಿ ಥರ.
ಸೀರೆ ಅದಮ್ಮ
ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನನಗೆ ಈ ಥರದ್ದೆಲ್ಲ ಸ್ವಲ್ಪ ಉಟ್ಕೊಳ್ಳೋದಕ್ಕೆ ಬರೋದಿಲ್ಲ, ಸ್ಯಾರಿನೇ ಉಟ್ಕೊಳ್ಳೋಕ್ಕೆ ಚೆನ್ನಾಗಿ ಬರೋದಿಲ್ಲ.
ನೋಡ್ಕೊಬರ್ತೀನಿ.
ಅದಕ್ಕೆ ನಮ್ಮ ಅತ್ತೆ ಅಲ್ಲಿ ಬಂದಾಗಲೆಲ್ಲ ಸ್ಯಾರಿ ತೊಗೊಂಬರಮ್ಮ ಸ್ಯಾರಿ ತೊಗೊಂಬರಮ್ಮ ಅಂತ ಹೇಳ್ತಾಯಿದ್ರು. ಫೈನಲಾಗಿ ತಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಇದು ಅದೇ ಚೆನ್ನಾಗಿ ತಂಬಿ ಚೆನ್ನಾಗಿ ಹೊಲ್ದವ್ರೆ ಇದು ಮುಂದಲ್ಲ.
ಹಾಂ, ಇದು ಹಿಂದಗಡೆ ಬ್ಲೌಸ್, ಇದು ನಮ್ಮ ಅಕ್ಕದು ಫ್ರೆಂಡ್ಸ್. ಫುಲ್ ತೋರ್ಸೋದಕ್ಕಾಗೋದಿಲ್ಲ, ಮತ್ತೆ ಫೋಲ್ಡ್ ಮಾಡೋದಕ್ಕಂತೂ ನಮ್ಮ ಕೈಲಿ ಆಗೋದಿಲ್ಲ. ಡಾರ್ಕ್ ಪಿಂಕಲ್ಲಿದೆ ಚಿನ್ನಿ ಬಾರಮ್ಮ. ಹಾಂ ಸರಿ, ಡಾರ್ಕ್ ಪಿಂಕಲ್ಲಿದೆ ಫ್ರೆಂಡ್ಸ್. ಮತ್ತು ಗ್ರೀನ್ ಬಾರ್ಡರು ಮತ್ತು ರೇಷ್ಮೆ ಬಾರ್ಡರಲ್ಲಿದೆ. ಸಖತ್ತಾಗಿದೆ ಮಾತ್ರ. ಗೋಲ್ಡು ರೆಡ್ಡು ಗ್ರೀನು ತುಂಬ ಬಾರ್ಡರ್ ದೊಡ್ಡದಾಗಿದೆ ಫ್ರೆಂಡ್ಸ್. ಚೆನ್ನಾಗಿದೆ, ಸಖತ್ತಾಗಿದೆ. ನನಗಂತೂ ಇಷ್ಟ ಆಯಿತು, ಚೆನ್ನಾಗೈತೇನೆ.
ಹ್ಞೂ,
ನಮ್ಮ ಅಕ್ಕಂಗೆ ಚೆನ್ನಾಗಿ ಕಾಣುತ್ತೆ, ಅವಳು ವೈಟ್ ಆಗಿದ್ದಾಳಲ್ವಾ, ಚೆನ್ನಾಗಿ ಕಾಣುತ್ತೆ. ಇದು ಬ್ಲೌಸ್ ಬಂದ್ಬಿಟ್ಟು ಈ ಥರ ಡಿಸೈನ್ ಮುಂಚೆಯಲ್ಲೇ ಸ್ಯಾರಿ ಒಳಗಡೆ ಕೊಟ್ಟಿದ್ರು ಫ್ರೆಂಡ್ಸ್. ಚೆನ್ನಾಗೈತೆ.
ಸರ್ ಒಳಗಡೆ ಹಿಂಗೆ ಕೊಡಿ, ಅವರೇ ಹೊಲ್ದು ಕೊಟ್ಟಿರ್ತಾರ ಅಲ್ಲೇ, ಅವರೇ ಹೊಲ್ದು ಕೊಟ್ಟಿರ್ತಾರ ಅಲ್ಲೇ.
ಹಿಂದಗಡೆನೆ ಈ ಥರನೇ.
ಹ್ಞೂ,
ಬ್ಲೌಸ್ ಮಾತ್ರ ನಮ್ಮ ಅಕ್ಕಗೆ ಹೊಲ್ಸ್ಕೊಂಡಿರೋದು. ಪೀಸಲ್ಲಿ ಈ ಥರ ಬಂದಿದ್ದು ಹಿಂದಗಡೆ, ಚೆನ್ನಾಯ್ತಲ್ವಾ? ಇದನ್ನು ಹಿಂದಗಡೆ ಹಾಗೆ ಬಂದಿತ್ತು ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಮ್ಮ ಅಕ್ಕದು. ಬೇಗ ಬೇಗ ತೋರಿಸ್ಬಿಡ್ತೀನಿ, ಪಾಪ ಬೇರೆ ಆಚೆ ಇದ್ದಾಳೆ. ಫೋರ್ ಸ್ಲೀವ್ ಇದು ಬಂದ್ಬಿಟ್ಟು. ಇದು ನಮ್ಮ ದೊಡ್ಡ ಅಕ್ಕದು, ಸುಮಕ್ಕದು. ನಂದು ತೋರಿಸ್ತೀನಿ ಫ್ರೆಂಡ್ಸ್. ಸಿಂಪಲಾಗಿ ತಗೊಂಡಿದ್ದೀನಿ. ಪರ್ಪಲ್ ಕಲರ್ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ಬ್ಲೌಸ್ ಆಮೇಲೆ ತೋರಿಸ್ತೀನಿ. ಇದು ಸಾಫ್ಟ್ ಸ್ಯಾರಿ ಮತ್ತು ಕೆಳಗಡೆ ರೇಷ್ಮೆ ಬಾರ್ಡರ್ ಥರ ಡಿಸೈನ್ ಬಂದಿದೆ. ಹೊಸ ಡಿಸೈನ್ ಇದು, ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ತುಂಬ ಸಾಫ್ಟಾಗಿದೆ ಮಾತ್ರ, ಚೆನ್ನಾಯ್ತು ನನಗೆ. ಪರ್ಪಲಾಗೆ ಉಟ್ಕೊಂಡಾಗ ಊರಿಗೆ ಹೋದಾಗ ತೋರಿಸ್ತೀನಿ ಫ್ರೆಂಡ್ಸ್. ಆ ಊರಲ್ಲಿ ಸಹಿತ ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಫುಲ್ಲು ಇದೇ ಥರ ಡಿಸೈನ್ ಇದೆ. ಮತ್ತು ಇದೆ ಫ್ರೆಂಡ್ಸ್. ಆ ಲಾಸ್ಟಲ್ಲಿ ಸ್ಯಾರಿ ನೆರಿಗೆ ಬಂದ್ಬಿಟ್ಟು ಈ ಥರ ಇದೆ ಡಿಸೈನ್. ಹೊಸ ಡಿಸೈನು ಚೆನ್ನಾಗೈತೆ, ತುಂಬ ಸಾಫ್ಟಾಗಿದೆ.
ಬೀಳ್ತಿ ಬಾ, ಬೀಳ್ತಿ.
ನನಗೆ ಚೆನ್ನಾಗಿ ಸಾಫ್ಟಾಗಿರಬೇಕು, ಅದಕ್ಕೋಸ್ಕರನೇ ಸಾಫ್ಟಾಗಿರೋದನ್ನು ತೊಗೊಂಡಿದ್ದೀನಿ.
ಇನ್ನು ವಾಶ್ ಮಾಡಬೇಕು ಫ್ರೆಂಡ್ಸ್, ವಾಶ್ ಮಾಡಿಲ್ಲ. ಇದು ವಾಶ್ ಮಾಡಿ ಊರಲ್ಲೇ ವಾಶ್ ಮಾಡ್ತೀನಿ. ಇವಾಗೇನು ವಾಶ್ ಮಾಡೋದಕ್ಕೆ ಆಗೋದಿಲ್ಲ ಸದ್ಯಕ್ಕೆ. ನಾಳೆ ಬೆಳಗ್ಗೆ ಊರಿಗೆ ಹೋಗ್ತಿರೋದ್ರಿಂದ. ಸ್ಯಾರಿ ಬ್ಲೌಸ್ ಡಿಸೈನ್ ಈ ರೀತಿಯಾಗಿದೆ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗಿ ಸಖತ್ತಾಗಿದೆ ಮಾತ್ರ. ಚೆನ್ನಾಗೈತೆ ನೋಡಿ. ರಂಗಂಗೆ ಈ ಥರದ್ದೆಲ್ಲ ಏನೂ ಗೊತ್ತಾಗೋದಿಲ್ಲ, ಏನೋ ಒಂದು ಮಾಡಿಸ್ಕೊ ಹೋಗಮ್ಮ ಅಂತ ಹೇಳ್ತಾ ಇರ್ತೆ. ಈ ಥರದ್ದೆಲ್ಲ ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ. ಸುಮ್ಮನೆ ಕೇಳ್ತೀನಿ ಚೆನ್ನಾಗೈತೆ ಚೆನ್ನಾಗೈತೆ ಅಂತ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಸಿಂಪಲಾಗೆ ಈ ರೀತಿಯಾಗಿದೆ. ಮುಂದೇನೂ ಅಷ್ಟೇ, ಮುಂದೆ ಈ ರೀತಿಯಾಗಿದೆ. ಇಷ್ಟೇ ಫ್ರೆಂಡ್ಸ್. ನಂದು ಚೆನ್ನಾಗಿದೆ, ನಮ್ಮ ಅಕ್ಕದು ಸಹಿತ ಚೆನ್ನಾಗಿದೆ. ಇವಾಗ ತಾನೇ ಅಮ್ಮ ತೊಗೊಂಬಂದರು. ಪಾಪು ಹೊರಗಡೆ ಇದ್ದಾಳೆ ಫ್ರೆಂಡ್ಸ್. ನಾಳೆ ಫೈನಲ್ ಆಗಿ ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲೂ ಸಹಿತ ವಿಡಿಯೋ ಮಾಡ್ತಾ ಇರ್ತೀನಿ. ಕೇಳ್ತಾ ಇದ್ರಲ್ವ, ನಿಮ್ಮ ಅತ್ತೆ ಮಾವು ಮನೆಗೆ ಹೋಗೋದಿಲ್ವಾ, ಮಾತಾಡ್ತಿರ್ಲಿಲ್ವಾ ಅಂತ. ಹಂಗೇನಿಲ್ಲ, ನಾವು ಮುಂಚೆಯಿಂದ ಊರಿಗೆ ಹೋಗ್ತಿರ್ತೀವಿ. ಆದರೆ ಇತ್ತೀಚೆಗೆ ಜಾಸ್ತಿ ಜನ ಹೊಸ್ದಾಗಿ ನೋಡ್ತಿರೋದ್ರಿಂದ ಗೊತ್ತಿಲ್ಲ ಅಷ್ಟೇ. ಊರಿಗೆ ಹೋಗ್ತಾ ಇರ್ತೀವಿ ನಾವು, 2 ಮಂತಿಗೆ 3 ಮಂತಿಗೆ ಹೋಗ್ತಾ ಇರ್ತೀವಿ. ಪಾಪು ದೊಡ್ಡವಳಾಗ್ತಾಳಲ್ವ, ಆವಾಗ ನಾವು ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಹೋಗ್ತಾ ಇರ್ತೀವಿ. ಊರಿಗೆ ಹೋದ್ಮೇಲೆ ನಾನು ಸಹಿತ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇವಳಂತೂ ಎಷ್ಟು ತರಲೆ ಆಗಿದ್ದಾಳೆ ಅಂದರೆ, ಬಾಯ್ಲಿ ಬಾಯ್ಲಿ ನೋಡಿ, ಅವ್ರ ಅಪ್ಪನ ಮೇಲೆ ಹತ್ಬಿಟ್ಟು ಎಷ್ಟು ಕ್ವಾಟ್ಲೆ ಕೊಡ್ತಿದ್ದಾಳೆ ಅವ್ರ ಅಪ್ಪಂಗೆ. ಸಖತ್ತು ತರಲೆ ಮಾಡ್ತಾಳೆ ಕುಚು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲ್ ಆಗಿತ್ತು, ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಳ್ತೀನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾಳೆ ಊರಿಗೆ ಹೋಗ್ತಿದ್ದೀವಿ, ಕುರಿ ತಾತ ಊರಿಗೆ. <laughs> ಸರಿ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ನೋಡೋಣ, ಆದರೆ ಅಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಬಾಯ್ ಮಾಡಿ. ಓಯ್ ನೀನು.
ಬಾಯ್ ಬಾಯ್.
ಹ್ಞೂ, ಬಾ.